ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಷಯ ನಮ್ಮ ದೇಹದಲ್ಲಿರುವಂತಹ ಏಳು ಚಕ್ರ ಆಕ್ಟಿವೇಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಮ್ಮ ಏಳು ಚಕ್ರ ಆಕ್ಟಿವೇಟ್ ಆಗಬೇಕಂದ್ರೆ ಮೊದಲನೇದಾಗಿ ನಮ್ಮ ದೇಹದಲ್ಲಿರುವಂಥ ರಕ್ತವನ್ನು ಶುದ್ಧ ಮಾಡ್ಕೋಬೇಕು. ನಮ್ಮ ದೇಹದಲ್ಲಿರುವಂಥ ರಕ್ತ ಶುದ್ಧ ಆಗಬೇಕು ಅಂದರೆ ನಾವು ಮೊದಲನೇದಾಗಿ ಆಹಾರ ಪದ್ಧತಿ, ಬೆಳಗ್ಗೆ ಎಳನೀರಿಂದ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಎಳನೀರು, ಬಾಳೆಹಣ್ಣು, ಬೇರೆ ನಿಮಗೆ ಒಳ್ಳೊಳ್ಳೆ ಹಣ್ಣನ್ನ ತಗೋಬೋದು. ನೋಡ್ಬೇಕು ನೀವು ಫುಡ್ಡಲ್ಲಿ ಪಪ್ಪಾಯಿ ತಗೋಬೋದು, ಕಲ್ಲಂಗಡಿ ತಗೋಬೋದು. ಈ ಕೆಮಿಕಲೆಲ್ಲ ಹಾಕಿ ಬೆಳೆಸಿ ಗಿಡನ ತಯಾರು ಮಾಡ್ತಾರಲ್ಲ, ಅದೆಲ್ಲ ಬರಲ್ಲ ಸರಿಯಾಗಿ. ದ್ರಾಕ್ಷಿ ಹಾಗೆ ಮೋಸಂಬಿ, ಲಿಂಬು ಇದೆಲ್ಲ ಬರಲ್ಲ, ಯೂಸ್ ಆಗಲ್ಲ, ಸರಿಯಾಗಲ್ಲ, ಸರಿನಾ? ಇದೇ ಥರ ಆಹಾರವನ್ನು ಒಂದು ಹದಿನೈದು ದಿನ, ಹತ್ತಲ್ಲ ಒಂದು ಹದಿನೈದು ದಿನ ತಿಂದು ರಕ್ತವನ್ನು ಶುದ್ಧ ಮಾಡ್ಕೋಬೇಕು ಮೊದಲು. ಈಗ ಉದಾಹರಣೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ಮಾಂಸ ಮೀನು ತಿನ್ನೋರೆಲ್ಲ ಮೀನು ಮಾಂಸ ಎಲ್ಲ ಬಿಟ್ಟು ಬರೀ ಒಂದು ಊಟ ಮಾಡಿಕೊಂಡು ಒಂದು ತಿಂಗಳ ಎರಡು ತಿಂಗಳ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಂತ ಮಂತ್ರ ಎಲ್ಲ ಹೇಳಿ ಕೈ ಮುಗಿದು ಎಷ್ಟೋ ದಿನ ವ್ರತ ಮಾಡಿ ಆಮೇಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅದು ನಿಯಮ ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥದ್ದು. ಅದೇ ಥರ ಇದು ಕೂಡ ಹಾಗೇನೆ, ಒಂದು ಚಕ್ರ ಆ್ಯಕ್ಟಿವೇಟ್ ಆಗಬೇಕು, ನಾವೊಂದು ಸಿದ್ಧಿ ಮಾಡಬೇಕು, ಚಕ್ರ ಆ್ಯಕ್ಟಿವೇಟ್ ಮಾಡ್ಕೊಂಡು ನಾವೊಂದು ಜನರಿಗೆ ಒಳ್ಳೇದು ಮಾಡಬೇಕು ಅಂತ. ಚಕ್ರ ಆ್ಯಕ್ಟಿವೇಟ್ ಅಂದ್ರೇ ದೈವಶಕ್ತಿಯ ಒಂದು ಸಿದ್ಧಿ. ಆ್ಯಕ್ಟಿವೇಟ್ ಆಯ್ತು ಅಂದರೆ ದೈವಶಕ್ತಿ ಸಿದ್ಧಿ ಆಗುತ್ತೆ ಅಂತ, ಸಿದ್ಧಿ ಆಗಲಿಕ್ಕೆ ಶುರು ಆಗ್ತದೆ ಅಂತ ಅರ್ಥ ಆಯ್ತಾ? ಹೀಗೆ ಚಕ್ರ ಆ್ಯಕ್ಟಿವೇಟಲ್ಲಿ ನಮ್ಮ ಏಳು ಚಕ್ರ ಆ್ಯಕ್ಟಿವೇಟಲ್ಲಿ ಆ್ಯಕ್ಟಿವೇಟ್ ಆಗಬೇಕು, ಶುರು ಆಗಬೇಕು ಅಂದ್ರೇ ಹಣ್ಣು ನೀರು ಅಳವಡಿಸ್ಕೊಂಡು ಹದಿನೈದು ದಿನ ಆದರೂ ಹೋಗಬೇಕು. ಹದಿನೈದು ದಿನ ಆದಮೇಲೆ ಚಕ್ರ ಆ್ಯಕ್ಟಿವೇಟ್ ಆಗಲಿಕ್ಕೆ ಶುರು ಆಗ್ತದೆ. ನಮ್ಮ ರಕ್ತ ಮೊದಲು ಶುದ್ಧ, ಜಾಸ್ತಿ ನೀರು ಕುಡಿಬೇಕು ದೇಹಕ್ಕೆ. ಈಗ ನೋಡಿ, ಗಾಡಿಗೆ ಪೆಟ್ರೋಲ್ ಹಾಕಿದ್ರೆ ಮಾಡ ಮಾತ್ರ ಓಡುತ್ತೆ. ನಮಗೆ ಒಳ್ಳೆ ಶುದ್ಧವಾದ ನೀರಿದ್ದರೆ ಮಾತ್ರ ನಾವು ಮಾತಾಡ್ತೀವಿ, ಓಡ್ತೀವಿ, ಕುತ್ಕೊಳ್ತೀವಿ, ನಿಂತ್ಕೊಳ್ತೀವಿ, ಮಲ್ಕೊಳ್ತೀವಿ. ನಾವು ಕುಡಿಯೋ ನೀರು ಒಂದು ಶುದ್ಧವಾಗಿಲ್ಲ ಅಂದರೆ ನಮಗೆ ದೈವಶಕ್ತಿ ಕೂಡ ಸಿದ್ಧಿಯಾಗೋದಿಲ್ಲ. ಅರ್ಥ ಆಯ್ತಾ? ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ನಾನು ತಮಿಳ್ನಾಡು, ಆಂಧ್ರ ಪ್ರದೇಶ ಎಲ್ಲ ದೇವ್ರ ದರ್ಶನ ಮಾಡಿದೆ. ಶಕ್ತಿ ಇದೆ, ದೇವರಿಗೇನು ಶಕ್ತಿ ಇದೆ. ಆದರೆ ನನಗೆ ಅಲ್ಲಿ ಒಂದು ನೀರು ಅಡ್ಜಸ್ಟ್ ಆಗಲಿಲ್ಲ ಸರಿಯಾಗಿ. ಅಲ್ಲಿ ನೀರು ಕುಡಿದ್ರೆ ವಾಂತಿನೇ ಬರ್ತದೆ, ಆ ಥರ ನೀರು ಕೆಲವು ಕಡೆ, ಸರಿನಾ? ಈ ಬಿಸ್ಲೆರಿ ಅದು ಇದೆಲ್ಲ ನಮಗೆ ಇಷ್ಟ ಆಗಲ್ಲ. ನಮ್ಗೆ ಹರಿಯೋ ನೀರು, ಬಾವಿ ನೀರು ಇದೇ ಇದೇ ಮಾತ್ರ ಇಷ್ಟ ನಮಗೆ. ಕೆಲವು ಕಡೆ ನೀರೇ ಚೆನ್ನಾಗಿರಲಿಲ್ಲ. ಮತ್ತು ಇಲ್ಲಿ ತಿರುಪತಿ, ಆಂಧ್ರ ಪ್ರದೇಶ ತಿರುಪತಿ ದೇವಸ್ಥಾನಕ್ಕೆ ಹೋದಾಗಂತೂ ವೆಂಕಟರಮಣ ದೇವರ ದರ್ಶನ ಆಯಿತು. ಅಲ್ಲಂತೂ ಒಳ್ಳೆ ಶುದ್ಧವಾದ ನೀರು ಸಿಕ್ತು, ಖುಷಿ ಆಯಿತು. ಅಲ್ಲಿ ಆಗಿರ್ಬೋದು, ಜಪಲೆ ಆಂಜನೇಯ ಆಗಿರ್ಬೋದು, ಸರಿನಾ? ಹೀಗೆ ದೈವಶಕ್ತಿ ಸಿದ್ಧಿ ಆಗಲಿಕ್ಕೆ ಶುದ್ಧವಾದ ನೀರು ಬೇಕು. ಶುದ್ಧವಾದ ನೀರು ನಾವೆಷ್ಟು ಕುಡಿತೀವಿ ಅಷ್ಟು ನಮ್ಮ ರಕ್ತ ಶುದ್ಧ ಆಗ್ತದೆ, ನಮ್ಮ ದೃಷ್ಟಿ ಶುದ್ಧ ಆಗ್ತದೆ. ಅರ್ಥ ಆಯ್ತಾ?
ಮತ್ತು ಏಳು ಚಕ್ರ ಆ್ಯಕ್ಟಿವೇಟ್ ಆಗಬೇಕು ಅಂದರೆ ನಮ್ಮ ದೇಹದಲ್ಲಿ ಉಪ್ಪೆಲ್ಲ ತಿಂದರೆ ಏನೂ ಪ್ರಯೋಜನ ಇಲ್ಲ. ಉಪ್ಪು ಉಪ್ಪು ಖಾರ ಹುಳಿ ತಿಂದ್ಕೊಂಡು ನಾನು ದೇವ್ರ ಭಕ್ತಿ ಮಾಡ್ತೀನಿ, ನಾನು ಏಳು ಚಕ್ರ ಆ್ಯಕ್ಟಿವೇಟ್ ಮಾಡ್ತೀನಿ, ನಾನು ದೀಕ್ಷೆ ತಗೊಂಡಿದ್ದೀನಿ, ಏಳು ಚಕ್ರ ಆ್ಯಕ್ಟಿವೇಟ್ ಆಗಲಿಕ್ಕೆ ಜಿ ದೀಕ್ಷೆ ತಗೊಂಡಿದ್ದೀನಿ, ಹಾಂ ನಾನು ಸಿದ್ಧಿ ಮಾಡಲಿಕ್ಕೆ ದೀಕ್ಷೆ ತಗೊಂಡಿದ್ದೀನಿ, ನಾನು ಆ ದೇವರ ಮಂತ್ರ ದೀಕ್ಷೆ ತಗೊಂಡಿದ್ದೀನಿ, ಈ ದೇವರ ಮಂತ್ರ ದೀಕ್ಷೆ ತಗೊಂಡಿದ್ದೀನಿ. ನೀವು ಯಾರ ಹತ್ರನೇ ಏನೇ ದೀಕ್ಷೆ ತಗೊಂಡ್ರು ನೆನಪಲ್ಲಿ ಇಟ್ಕೊಳ್ಳಿ, ಆಹಾರ ಪದ್ಧತಿ ತುಂಬ ಮುಖ್ಯ ದೇವಶಕ್ತಿ ಸಿದ್ಧಿ ಆಗ್ಬೇಕಂದ್ರೆ. ಅರ್ಥ ಆಯ್ತಾ? ಇದು ನನ್ನ ಆರು ಏಳು ವರ್ಷದ ಅನುಭವ. ನಾನೇನು ಐದಾರು ತಿಂಗಳ ನಾನು ದೇವ್ರ ಜಪ ಮಾಡಿಕೊಂಡು ನಾನು ನಿಮಗೆ ಈ ವಿಷಯನ ತಿಳಿಸ್ತಾ ಇಲ್ಲ, ಅರ್ಥ ಆಯ್ತಾ? ನಾನೆಲ್ಲ ಆ ಏಳು ಆರು ವರ್ಷ ಆರು ವರ್ಷದ ಹಿಂದೆಯೇ ನಾನು ಒಂದೇ ವರ್ಷದಲ್ಲಿ ದೈವಶಕ್ತಿಯನ್ನು ಸಿದ್ಧಿ ಪಡ್ಕೊಂಡಿದ್ದೀನಿ. ಒಂದೇ ವರ್ಷದಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಇನ್ನೂ ತಿಳಿದು ಮುಗ್ದಿಲ್ಲ, ಅರ್ಥ ಆಯ್ತಾ? ಎಷ್ಟು ಬೇಕು ಒಂದು ಜನರಿಗೆ ಒಂದು ಪರಿಹಾರ ಕೊಡಲಿಕ್ಕೆ ಎಷ್ಟು ಬೇಕು, ಒಂದು ಸಮಸ್ಯೆಯನ್ನು ಹೀಲಿಂಗ್ ಮಾಡಲಿಕ್ಕೆ ಎಷ್ಟು ಬೇಕು, ಒಂದು ಇಂಥ ಸಮಸ್ಯೆ ಇದೆ ಅಂದರೆ ಒಂದು ಜನಗಳಿಗೆ ಒಂದು ಮದುವೆ ಸಮಸ್ಯೆ ಇದೆ ಅಂದರೆ ಮದುವೆ ಆಗಲಿಕ್ಕೆ ಏನು ಮಾಡಬೇಕು, ಒಂದು ಮಕ್ಕಳ ಸಮಸ್ಯೆ ಇದೆ ಅಂದರೆ ದೇವರ ಅನುಗ್ರಹದಿಂದ ಒಂದು ಮಗು ಆಗಬೇಕು ಅಂದರೆ ಅದಕ್ಕೆ ಏನು ಯಾವ ಥರ ಪೂಜೆ ಮಾಡಬೇಕು, ಅರ್ಥ ಆಯ್ತಾ? ಅದೆಲ್ಲ ನಾನು ತಿಳ್ಕೊಂಡು ಅದನ್ನು ನಾನು ಹೇಳ್ತಾನೆ ಇದ್ದೀನಿ, ನಾನು ಮಾಡಿಕೊಂಡು ಹೋಗ್ತಾ ಇದ್ದೀನಿ, ಅರ್ಥ ಆಯ್ತಾ? ಇದು ವಿಚಾರ. ನೀವುಗಳು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಅಂತ ಕಿವಿ ಕೊಡಿ, ನಾನು ಬೇಡ ಅಂತೆಲ್ಲ ಏನು ಹೇಳಲ್ಲ, ಎಲ್ಲ ಕೇಳ್ಕೊಳ್ಳಿ. ಆದರೆ ಒಂದು ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಅಂದರೆ ನೀವು ಇದನ್ನು ಆಯ್ಕೆ ಮಾಡಿಕೊಳ್ಳೇಬೇಕು. ಆಹಾರ ಪದ್ಧತಿ ಸರಿಯಾದ ಮಾರ್ಗ, ಒಂದು ದೇವರ ಮಾರ್ಗ, ಒಂದು ದೇವರ ಸಿದ್ಧಿಯ ಮಾರ್ಗದಲ್ಲಿ ಹೋಗಬೇಕು ಅಂದರೆ ಆಹಾರ ಪದ್ಧತಿ ಮುಖ್ಯವಾಗಿ ಹಣ್ಣು, ಎಳನೀರು ಇದನ್ನು ಆಯ್ಕೆ ಮಾಡ್ಕೊಳ್ಳೇಬೇಕು ನೀವು. ಒಂದು ಶುದ್ಧವಾದ ನೀರು ಇದನ್ನು ನೀವು ಆಯ್ಕೆ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಸಿದ್ಧಿ ಆಗಲ್ಲ. ನಿಮಗೊಂದು ವಿಷಯ ಗೊತ್ತಾ, ತಮಿಳುನಾಡು ಆಂಧ್ರ ಪ್ರದೇಶ ಕಡೆ ಎಲ್ಲ ಅವರಿಗೂ ಜಡೆ ಬಂದಿದೆ. ಅವರಿಗೆ ಸರಿಯಾದ ಗುರು ಇಲ್ಲದೆ ಎಲ್ಲ ಭಕ್ತರು ಏನನ್ನು ಕೊಡ್ತಾರೆ ಅದರೆಲ್ಲ ತಿಂದ್ಕೊಂಡು ಗೊಡ್ರ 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 ಅಂತ ನೀರು ಗೊರಕೆ ಹೊಡಿತಾ ಮಲಗಿರ್ತಾರೆ ಕಣ್ರಿ. ಎಷ್ಟೋ ಜನ ಜಡೆ ಬಂದಿದೆ, ಅರ್ಥ ಆಯ್ತಾ? ಅವ್ರು ಅದೇ ಹಣ್ಣು ನೀರು ತಗೊಂಡು ಸರಿಯಾಗಿ ದೇವಸ್ಥಾನದಲ್ಲಿ ಜಪ ಪಾರಾಯಣ ಇದನ್ನೆಲ್ಲ ಓದ್ಕೊಂಡು ಸರಿಯಾಗಿ ಸಿದ್ಧಿ ಮಾರ್ಗದಲ್ಲಿ ಹೋದರೆ ಅವರು ಅವರಿಂದ ಕೂಡ ಜನರಿಗೆ ಎಷ್ಟೋ ಒಳ್ಳೇದಾಗ್ತಾ ಇತ್ತು, ಅರ್ಥ ಆಯ್ತಾ? ಅವ್ರಿಗೆ ಸರಿಯಾದ ಗುರು ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಗುರುನ ಹುಡುಕಿಲ್ಲ, ಹುಡುಕಿದ್ರು ಇವತ್ತಿನ ದಿನ ಎಲ್ಲರಿಗೂ ಸಿಗೋದಿಲ್ಲ, ಅಪರೂಪ, ಅರ್ಥ ಆಯ್ತಾ? ಗುರು ಹುಡುಕಿದ್ರು ಅಪರೂಪ. ಈಗ ಉದಾಹರಣೆಗೆ ನೀವೇ ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟೋ ಜನ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಮ್ಮ ರೀಪ್ಲೈ ನಿಮಗೆ ಎಷ್ಟು ಬರುತ್ತೆ? ನಾನು ದಿನದಲ್ಲಿ ಎಲ್ಲಾದರೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಫ್ರೀಯಾಗಿ ಸ್ವಲ್ಪ ರಿಪ್ಲೈ ಮಾಡ್ತೀನಿ, ಮತ್ತೆ ದೇವ್ರ ದೇವದಲ್ಲಿ ಕೂತ್ಕೋತೀನಿ, ಅರ್ಥ ಆಯ್ತಾ? ಯಾವುದೋ ಜಾಸ್ತಿ ಕಷ್ಟ ಇದೆ ಅಂದರೆ ಅದಕ್ಕೆ ನಾನು ಬರೆದು ಹಾಕಿ ನಮ್ಮ ವಾಟ್ಸಪ್ಪಲ್ಲಿ ಅಂತ ಹೇಳಿರೋದು. ಅಂಥ ಕಷ್ಟ ಇದೆ ಅಂದರೆ ಮಾತ್ರ ನಾನು ನೋಡ್ತೀನಿ ವಾಟ್ಸಪ್. ಹೀಗೆ, ಅರ್ಥ ಆಯ್ತಾ? ಈ ಥರ ನಾವು ಮಾಡ್ಕೊಂಡು ಹೋಗಬೇಕು. ಒಂದು ಸಿದ್ಧಿ ಮಾಡೋರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ, ಒಂದು ಒಳ್ಳೆಯ ದಾರಿ ಮುಖ್ಯ. ಏ ಕೆಲವರು ಸಿಲ್ಲಿಯಾಗಿ ಮಾತಾಡ್ತಾರೆ, ಏಳು ಚಕ್ರ ಏಳು ಚಕ್ರ ಆ್ಯಕ್ಟಿವಿಟಿ ಬಗ್ಗೆ ನಿಮಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ.
ನೋಡಿ, ಒಂದು ತಪಸ್ಸಿಗೆ ಕೂತಿದ್ದೀವಿ ಅಂದರೆ ಇಡೀ ಬ್ರಹ್ಮಾಂಡದ ಬಗ್ಗೆ, ದೇವರ ಬಗ್ಗೆ, ಮನುಷ್ಯರ ಬಗ್ಗೆ ಎ ಟು ಜೆಡ್ ಯಾವುದು ಗೊತ್ತಿಲ್ಲ ಅಂತ ಇಲ್ಲ. ಒಂದು ಮನುಷ್ಯನ ನೋಡಿದ್ರೆ ಆ ಬಾಡಿ ಪೂರ್ತಿ ಸ್ಕ್ಯಾನ್ ಮಾಡಿ ಏನು ಸಮಸ್ಯೆ ಇದೆ ಏನಿಲ್ಲ ಅನ್ನೋದನ್ನು ಕೂಡ ನಾವು ಹೇಳ್ಬೋದು. ಅರ್ಥ ಆಯ್ತಾ? ಅಷ್ಟು ನಾವು ಸಿದ್ಧಿನ ಮಾಡ್ಕೊಂಡಿರ್ತೇವೆ ಮತ್ತು ಮಾಡ್ತಾನೆ ಇರ್ತೇವೆ ಸಿದ್ಧಿ. ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ ಏನೇನೋ ಸಿಲಿ ಸಿಲಿ ಕಮೆಂಟ್ ಹಾಕೋದ್ರಿಂದ ನಿಮಗೂ ಪ್ರಯೋಜನ ಇಲ್ಲ ಅದು. ಯಾಕಂದರೆ ನಾನು ನಿಮ್ಮ ಕಮೆಂಟಿಗೆ ರಿಪ್ಲೈನೂ ಕೊಡಲ್ಲ. ಮುಂದಿನ ದಿನ ನೀವು ನಮಗೆ ಸಿಕ್ಕಿದ್ರೆ ನಿಮ್ಮ ಹತ್ರ ಮಾತಾ ಮಾತಾಡ್ಸಲ್ಲ. ಅರ್ಥ ಆಯ್ತಾ? ಇದೆಲ್ಲ ಇರ್ತದೆ. ಅದಕ್ಕೆ ಒಂದು ಕಮೆಂಟ್ ಆಗುವಾಗ, ಒಂದು ಬರೆಯುವಾಗ ಒಂದು ಯೋಚನೆ ಮಾಡಿ ಮಾತಾಡಿ. ಅರ್ಥ ಆಯ್ತಾ? ಸಿದ್ಧಿಗಳಿಗೆ ಎಲ್ಲವೂ ಗೊತ್ತಿರ್ತದೆ, ನಿಜವಾದ ಸಿದ್ಧಿಗಳಿಗೆ. ಇದು ವಿಚಾರ. ನಮ್ಮ ದೇಹದಲ್ಲಿ ಒಂದು ಏಳು ಚಕ್ರ ಆಕ್ಟಿವೇಟ್ ಆಗಬೇಕಂದ್ರೆ ಮುಖ್ಯವಾಗಿ ಆಹಾರ ಪದ್ಧತಿ, ಶುದ್ಧವಾದ ನೀರು, ದೇವರ ಧ್ಯಾನ, ಜಪ, ದೊಡ್ಡ ದೊಡ್ಡ ಶಕ್ತಿಪೀಠಗಳ ದೇವರ ದರ್ಶನ, ಇದೆಲ್ಲವೂ ಬೇಕಾಗ್ತದೆ ಅರ್ಥ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ.